ಜೋರಾಗಿ ಚಪ್ಪಾಳೆ,
ಪೇಪರ್ ತೆಗೆದು ಬಿಡ. ಬನ್ನಿ ಹತ್ರ ಬನ್ನಿ, ಎಲ್ಲ ಹತ್ರ ಬನ್ನಿ ಮೇಡಮ್, ಹತ್ರ ಬನ್ನಿ.
ಒಂದು ನಿಮಿಷ ಹಂಗೆ ಇರೋಣ, ಸ್ವಲ್ಪ ಹತ್ರ ಬನ್ನಿ.
ಅಣ್ಣ ಹಿಂದೆ ಆಯ್ತಾ? ಆಯ್ತಾ?
ಈಗ ಎದುರು ಡೈರೆಕ್ಟ್ರು
ಬನ್ನಿ ಬನ್ನಿ ಹತ್ರ ಬನ್ನಿ, ಬನ್ನಿ ಹತ್ರ ಬನ್ನಿ.
ಇವರು ಡೈರೆಕ್ಟ್ರು ನೆಕ್ಸ್ಟ್ ಒಂದಲ್ಲ ಒಂದೇ ಡೈರೆಕ್ಟರ್ ಆಗ್ತಾರೆ ಗ್ಯಾರಂಟಿ.
Guarantee sir.
ಇಬ್ರಲ್ಲಿ ಯಾರು ಫಸ್ಟು?
ಅವನೇ.
ಸರ್ ಇಲ್ಲಿ ನೋಡಿ ಸರ್, ಸುರೇಶ್ ಸರ್
ನಿಮಿಷ ನಿಮಿಷ
ಪ್ರೊಡ್ಯೂಸರ್ ನೀವೇನಾ ನಮ್ಮ ಸುರೇಶ್?
ಸ್ವಲ್ಪ ಟಿಲ್ಟ್ ಮಾಡಿ
ಹಾಂ, ಅವರೇ ಅವರೇ.
ನಾನು ಬಿಟ್ಟರೆ ಇನ್ಯಾರಿದಾರ್ರಿ?
ಇಲ್ಲ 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 ನಿಮಿಷ
ಅಯ್ಯೋ,
ಮಾಡ್ರಿ ಅತ್ತಾಗೆ ಚೆನ್ನಾಗಿದೆ.
ಹಂಗೆ ಹಂಗೆ ಹಂಗೆ.
ಪ್ರಪಂಚ ಏಳು ಅದ್ಭುತ ರಘುರಾಮಿಗೆ ಮಾಡಿದ್ದೀನಿ, ಅವ್ರು ಮಾಡಬಾರ್ದಾ?
ಚೆಲುವೆ ನಿನ್ನ
ಹಾಂ, ಇಲ್ಲ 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 ಇಲ್ಲ.
ಎಂಟನೇ ಅದ್ಭುತ ಒಂದು ಮಾಡ್ಬಿಡು.
ಚೆಲುವೆ ನಿನ್ನ ನೋಡಲು
ಚೆಲುವೆ ನೋಡಿ ಮಾಡಿಲ್ವಾ
ಏನೋ
ಸರ್.
ಹಾಂ, ಇಲ್ಲ ಇಲ್ಲ.
ರಘುರಾಮ್?
ಸುರೇಶ್ ಸರ್ ಹತ್ರ ಬನ್ನಿ.
ಎಂಟನೇ ಅದ್ಭುತ ಒಂದು ಮಾಡ್ಬಿಡು.
ಬನ್ನಿ ಹತ್ರ ಬನ್ನಿ ಅಣ್ಣ, ಬನ್ನಿ ಹತ್ರ ಬನ್ನಿ.
ಸುರೇಶ್
ಒಂದು ರೆಡಿ ಸುರೇಶ್ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಟೈಮ್ ನೋಡ್ತೀರಾ?
ಯಾರೋ ಫೋನ್ ಮಾಡಿದ್ದಾರೆ ನೋಡಿದೆ,
ಅಲ್ಲ, ಇನ್ನೂ ಟೈಮ್ ಇದೆ, ನೀವು ಈಗ ಆರೂವರೆ.
ಟೈಮ್ ಇದೆ.
ಫೋನ್ ಬಂತಪ್ಪ, ಇನ್ನೇನಿಲ್ಲ. ತಾರೆಗಳು ಬೆಳೀಲಿ ಅಂತ ಹೇಳ್ತಾ, dhruva tare ಮತ್ತೊಮ್ಮೆ ದೊಡ್ಡ ಹಿಟ್ಟಾಗಲಿ, ಆಮೇಲೆ ಇವ್ರು ಹಾಕಿದ ಬಂಡವಾಳ ಬರಲಿ, ಡಬಲ್ ಅಷ್ಟು ಬಂಡವಾಳ ಬಂದು ಇನ್ನೊಂದು ಸಿನಿಮಾ ಮಾಡೋದು ಶಕ್ತಿ ಕೊಡಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ಇಡೀ ತಂಡಕ್ಕೆ ಒಳ್ಳೇದು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಕೂತ್ಕೊಂಬಿಡಿ ಇಲ್ಲ
ನಾನು ಕೆಳಕ್ಕೆ ಹೋಗ್ತೀನಿ, ಮಾತಾಡಲಿ.
ಹಾಂ, ನೀವಿರಲ್ವ?
ಬನ್ನಿ ಬನ್ನಿ ಬನ್ನಿ, ಚೂರು ಎಲ್ಲ ಬನ್ನಿ, ಬನ್ನಿ ಬನ್ನಿ, ಬನ್ನಿ ಎಲ್ಲ ಒಟ್ಟಿಗೆ ಒಟ್ಟಿಗೆ.
ಜೋರಾಗಿ ಚಪ್ಪಾಳೆ.
ಸುರೇಶ್ ಸರ್ ಸ್ವಲ್ಪ ಮುಂದೆ ಬನ್ನಿ, ಲೈಟ್ ತಗೊಳ್ಳಿ. ಹಾಂ ರೆಡಿ
ಅಲ್ಲ, ಈಗ ಡೈರೆಕ್ಟರ್ ಇದ್ರು
ರೆಡಿ ಸರ್.
ಅದು
ಹೇಳೋಕ್ಕಾಗಲ್ಲ, ಹೇಳಿದ ಮಾತು ಸುಳ್ಳಾಗಲ್ಲ.
ಯೋಚನೆ ಮಾಡೋ ದುಡ್ಡು ಅವರೇ ಹಾಕ್ತಾರೆ ಸುಮ್ಮನೆ.
Thank you,
ಹ್ಞೂ
ಸರ್, ನಿಜವಾಗ್ಲೂ ಖುಷಿ ಆಗುತ್ತೆ ಈ ತರ ಹೊಸ ಸಿನಿಮಾಕ್ಕೆ ಬಂದು ನೀವು ಸಪೋರ್ಟ್ ಮಾಡ್ತಾ ಇರೋದು. Thank you, thank you so much sir.
thank you.
ಹಾಂ,
ಏ ಎ ಸಿನೇ ಇಲ್ವಲ್ಲ, ಏನಾಯ್ತು?
ಹತ್ತು ಗಂಟೆ ಮೇಲೆ ಫೋನ್ ಮಾಡು.
ಅಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿಕೊಂಡು ನಮಗೂ ಇಷ್ಟು ಟೈಮ್ ಕೊಟ್ಟು ಇಲ್ಲೆಲ್ಲರೂ ಬಂದಿರೋದಕ್ಕೆ ನಮ್ಮ ಪತ್ರ ಪತ್ರಿಕಾ ಸಿಬ್ಬಂದಿಗಳಿಗೆಲ್ಲರಿಗೂ ನನ್ನ ದೊಡ್ಡ ನಮಸ್ಕಾರ. Thank you so much ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ. dhruva tare ಇದು ನನ್ನ ಒಂದು ಐದು ವರ್ಷದ ಕನಸು, ಮೂರು ವರ್ಷದ ಶ್ರಮ ಈ ಸಿನಿಮಾದು. ಅದೆಲ್ಲ ಹೇಳೋಕ್ಕಿಂತ ಮುಂಚೆ ನಾನು ಒಬ್ಬೊಬ್ಬರನ್ನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರ್ತೀನಿ. ಕೊನೆಯದಾಗಿ ನಿಂತಿರೋದು ನಿತಿನ್ ಅಂತ, ನನ್ನ ಪ್ರೊಡಕ್ಷನ್ ಮ್ಯಾನೇಜಿಂದ ಹಿಡಿದು ಪ್ರತಿಯೊಂದೆಲ್ಲನೂ ಅವರು ಹ್ಯಾಂಡ್ ಹ್ಯಾಂಡ್ ಹ್ಯಾಂಡಲ್ ಮಾಡ್ಕೊಂಡು ಬಂದರು. ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಪೂರ್ತಿ ಎಲ್ಲ ನಿಗಾ ವಹಿಸ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಬಂದಿರೋದು ನಮ್ಮ ಭರತ್ ಅವರು. ಆಮೇಲೆ ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಈ ಸಿನಿಮಾಗೆ ಫಸ್ಟ್ ಫಸ್ಟ್ ಟೈಮ್ ಕ್ಯಾಮ್ರಾ ಹಿಡ್ದಿದ್ದಾರೆ. ಆದರೆ ಅಷ್ಟೇ ಅಚ್ಚುಕಟ್ಟಾಗಿ ಸಿನಿಮಾಗೆ ಸಿನಿಮಾ ಮೇಲೆ ಬಂದಿರೋದು ನೀವು ಆಲ್ರೆಡಿ ನೋಡಿದ್ರಿ. ತುಂಬ ಅಚ್ಚುಕಟ್ಟಾಗಿ ಎಲ್ಲ ಫ್ರೇಮ್ನಾಗಲಿ ಅಥವಾ ನಾವು ನಾವೇನು ಹೇಳಿದ್ದೋ ಅದೆಲ್ಲಾನು ನೀಟಾಗಿ ನಮ್ಮ ಡೈರೆಕ್ಟ್ರಿಗೆ ಏನು ಬೇಕು ಎಲ್ಲಾನು ನಮ್ಮ ಸ್ಕ್ರೀನ್ ಮೇಲೆ ತಗೊಂಬಂದು ಕೊಟ್ಟಿರೋದು ನಮ್ಮ ಚಂದನ್ ಅವರು. ಆಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಸೂರಜ್ ಜೋಯಿಸ್ ಅವರು. ಅವ್ರು ಹೇಳ್ದಂಗೆ ಆರು ಸಿನಿಮಾ ರಿಲೀಸ್ ಆಗಿದೆ. ಆ್ಯಕ್ಚುಲಿ ಇನ್ನು ಅವ್ರದ್ದು ಬೊಕ್ಕಸಲ್ಲಿ ಇನ್ನೂ ಇದೆ ಸಿನಿಮಾಗಳು ಒಂದು ಹತ್ತು ಹದಿನೈದು, ಬಟ್ ರಿಲೀಸ್ ಆಗಿರೋದು ಒಂದು ಆರು ಸಿನಿಮಾ ಅಷ್ಟೇ. ನನ್ಗೆ ಖುಷಿ ಇದೆ, ಅವ್ರು ಹೇಳ್ ಹೇಳ್ಕೊಂಡಂಗೆ ನಮ್ಮ ಸಿನಿಮಾದು ಅವ್ರು ಇದುವರೆಗೂ ಬ್ಯಾಕಲ್ಲಿ ಏನು ಬಂದಿದೆ ಅದಕ್ಕಿಂತನೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೋಸ್ಕರ ಕಾಯ್ತಾ ಇದ್ದೆ ಈ ಸಿನಿಮಾಗೋಸ್ಕರ ಅಂತ ನನ್ನ ಹತ್ರ ಹೇಳ್ತಾ ಇದ್ರು. ಸೊ ನಾನು ಅದಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ ನಿಮಗೆ. ಮತ್ತು ನಮ್ಮ ಆ್ಯಕ್ಟರ್ ಸರ್, ನಿಮ್ಮ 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 ಬಗ್ಗೆ ದಯವಿಟ್ಟು ನಮ್ಮ ನಾನು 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 ಹೇಳೋಂಥದ್ದೇನೂ ಇಲ್ಲ ನಿಮಗೆ ಅಂತ. ಸೊ ಕಿರಿಕ್ ಕಿರಿಕ್ ಪಾರ್ಟಿಯಿಂದ ಫೇಮ್ ಆಗಿ ಇದುವರೆಗೂ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಸಿನಿಮಾಗಳನ್ನ ಕೊಟ್ಟ ನಮ್ಮ ಅಶ್ವಿನ್ ರಾವ್ ಪಲ್ಲಕ್ಕಿ ಅವರು ಈಗ ನಮ್ಮ ಜೊತೆ ಇದ್ದಾರೆ. ನಮ್ಮ ಸಿನಿಮಾದಲ್ಲಿ ಒಂದೊಳ್ಳೆ ಯೋಗಿ ಅನ್ನೋ ಕ್ಯಾರೆಕ್ಟ್ರು, ಅಂದರೆ ನನ್ನ ಸ್ನೇಹಿತನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ ಸಪೋರ್ಟಿಂಗ್ ರೋಲ್. ಆ್ಯಕ್ಚುಲಿ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಇದರಲ್ಲಿ ಅಂತ. ಸೊ ಹಾಗೆ ಹಾಗಾಗಿ ಅದು ಬಿಟ್ಟು ಈಗ ನನ್ನ ಸಿನಿಮಾ ಎಲ್ಲ ಎಲ್ಲರೂ ಮಾಡಿಬಿಡ್ತಾರೆ, ಆದರೆ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕಲ್ಲ. ಅಂದರೆ ತುಂಬ ಜನ ಹೇಳಿರೋದು ನಾವು ಕೇಳಿದ್ದೀವಿ, ಸಿನಿಮಾ ಏನೋ ಮಾಡ್ಬ ಮಾಡ್ಬೋದು, ಆದರೆ ಸಿನಿಮಾ ರಿಲೀಸ್ ಮಾಡೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ ಇದೆ ಅದು ಅಂತ. ಏನು ಅಂದ್ ಆಮೇಲೆ ಇನ್ನೂ ಸುಮಾರು ಜನ ಹೇಳಿರೋದ ಕೇಳಿದ್ದೀವಿ, ಅಂದರೆ ಇನ್ನು ಬಾಕ್ಸಲ್ಲೇ ಉಳ್ಕೊಂಡ್ಬಿಡ್ತು ಸಿನಿಮಾ, ಬಾಕ್ಸಲ್ಲೇ ಉಳ್ಕೊಂಡ್ಬಿಡ್ತು ಅಂತ. ಬಟ್ ನಾನೊಂದು ಬಿಲೀವ್ ಮಾಡ್ತೀನಿ, ಸಿನಿಮಾ ಚೆನ್ನಾಗಿದ್ದರೆ ನಮ್ಮ ದೀಪಕ್ ಸರ್ ಥರ ಬಂದೇ ಬರ್ತಾರೆ ಜನ, ಕೈ ಜೋಡಿಸೇ ಜೋಡಿಸ್ತಾರೆ, ಮುಂದೆ ರಿಲೀಸ್ ಮಾಡೋಕ್ಕೆ ನಮಗೆ ಕೈ ಜೋಡಿಸ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು ನನ್ನ ಪತ್ನಿ ಈಗ ನನ್ನ ಸಿನಿಮಾ ಹೀರೋಯಿನ್ ಅವಳು. ನನ್ನ ಎಲ್ಲ ಆ್ಯಕ್ಚುಲಿ ಇದು ಹೇಳ್ಬೇಕು ಅಂತಂದರೆ ಬೇರೆ ಡೈರೆಕ್ಷನ್ನು ನಾನು ಆ್ಯಕ್ಚುಲಿ ಡೈರೆಕ್ಷನ್ ಮಾಡಿಕೊಂಡು ಆ್ಯಕ್ಟಿಂಗ್ ಮಾಡೋದು ನನಗೇನು ದೊಡ್ಡ ಕಷ್ಟ ಆಗಲಿಲ್ಲ. ಆದರೆ ಆ್ಯಸ್ ಎ ವೈಫು ಟ್ರೀಟ್ ಮಾಡೋದಿದೆ ಗೊತ್ತಾ, ಅಂದರೆ ಒಂದಷ್ಟು ಟೀಮ್ ಜೊತೆ ಅದು ಆ್ಯಕ್ಚುಲಿ ಟಫ್ ಆಗಿತ್ತು. ಬಟ್ ಈ ಸಿನಿಮಾ ನೋಡಿ ಅವ್ರನ್ನ ಒಂದಷ್ಟು ಹೊಗಳಿ ಒಂದಷ್ಟು ಅವಾರ್ಡ್ ಅಂತೂ ಬರ್ಬೋದು, ಆ ಒಂದು ಕಾನ್ಫಿಡೆಂಟ್ ನನಗಿದೆ. ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮೌಲಿ ಅವರು. ಅದು ಬಿಟ್ಟು ಸಮಯ್ ಅವರು ನಿಜವಾಗ್ಲೂ ಎಂಥ ಒಳ್ಳೆ ಡ್ಯಾನ್ಸರ್ ಅಂತಂದರೆ ಡಿ ಕೆ ಡಿಲೆಲ್ಲ ಇದ್ದಾರೆ ಅವರು. ಜೊತೆಗೆ ಆ್ಯಕ್ಟಿಂಗ್ ಯಾವ ಥರ ಇದ್ದಾರೆ ಅಂದರೆ ಒನ್ ಟೇಕ್ ಆರ್ಟಿಸ್ಟು, ಚಾನ್ಸ್ ಇಲ್ಲ ನಮಗೆ. ಎಲ್ಲರೂ ಒಂದಷ್ಟು ಕಷ್ಟ ಕೊಟ್ಟಿದ್ದಾರೆ, ಇವನ್ ಇವರು ಕೂಡ ಕಷ್ಟ ಕೊಟ್ಟಿದ್ದಾರೆ. ಆದರೆ ಇವರು ಬಂದು one take artist next level ಆಗಿ ನಮಗೆ ಸಪೋರ್ಟ್ ಮಾಡಿದ್ರು ಆ್ಯಕ್ಟಿಂಗಲ್ಲಿ. ಆಮೇಲೆ ನಮ್ಮ ಸಂಗೀತ ಅವರು ಇದರಲ್ಲಿ ನನ್ನ ex girl friend character play ಮಾಡಿದ್ದಾರೆ. ಅಂದರೆ ತುಂಬ ಕೀ ರೋಲ್ ಅಂತ ಹೇಳ್ತೀವಲ್ಲ, ಅದರಿಂದನೇ ನನ್ನ ಇಡೀ ಲೈಫ್ ಚೇಂಜ್ ಆಗೋಂಥದ್ದು. ಸೊ ಇವರು ಕೂಡ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿಕೊಂಡು ಸೀರಿಯಲ್ ಎಲ್ಲ ಮಾಡಿದ್ದಾರೆ, ಸೀರಿಯಲ್ ಆ್ಯಕ್ಟರ್ಸ್ ಅವರು.
ಸಪೋರ್ಟ್ ಮಾಡ್ಕೊಂಡಿದ್ರು. ಆಮೇಲೆ ಮೇಘನ ಅವರು ಮೇಘನ ಅವರು ಒಂದು ಫ್ರೆಂಡ್ ಕ್ಯಾರೆಕ್ಟ್ರು ಮಾಡಿಕೊಂಡು ಆ ಒಂದು ಫನ್ನಿ ವೇಲಿ ನಮ್ಮ ಸಿನಿಮಾನ ಹೆಂಗೆ ಎಂಟರ್ಟೈನ್ ಮಾಡಬೇಕು, ಆ ಒಂದು ಬಂದಿರೋ ಒಂದು ಎರಡು ಮೂರು ಸೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆಮೇಲೆ ನನ್ನ ಸ್ನೇಹಿತ ಚಡ್ಡಿ ದೋಸ್ತ್, ನನ್ನ ಇನ್ವೆಸ್ಟರ್, ನನ್ನ ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದಾನೆ ನನ್ನ ನಂಬಿ, ಶಿವರುದ್ರ ಅಂತ. ಸೊ ಅವನು ಇಲ್ಲಿಗೆ ನಮ್ಮ ಜೊತೆಲಿದ್ದಾನೆ. ಸಾರಿ, ಇನ್ಯಾರಾದ್ರೂ ಬಿಟ್ಟಿದ್ದೀನಾ? ಆಮೇಲೆ thank you so much Vinay. ನೀವು ಒನ್ ಜಾಯಿಂಟ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು ಅದರಲ್ಲಿ ಆಲ್ರೆಡಿ ನಿಮ್ಮದು ಪ್ರತಿಭೆ ಗೊತ್ತಿತ್ತು, ನೀವು ಅಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ. ಬಟ್ ನೀವು ಇಷ್ಟು ಚೆನ್ನಾಗಿ ಮಾತಾಡ್ತೀರಾ ಈ ಸ್ಟೇಜಲ್ಲಿ ಅಂತ ಅಷ್ಟು ಎಂಗೇಜ್ ಆಗಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಫಸ್ಟ್ ಟೈಮ್ ನಾನು ನೋಡಿದ್ದು ನಾನು. ಆಮೇಲೆ ಏನು ನಿಜವಾಗ್ಲೂ ಏನಂದರೆ, ನಮ್ಮ ಮೀಡಿಯಾ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಬ್ಯುಸಿ ಇಲ್ಲ ಅಂದಿದ್ರೆ ನಿಜವಾಗ್ಲೂ ಇನ್ನೂ ಒಂದಷ್ಟು ಟೈಮ್ಸ್ ಸಿಕ್ಕತ್ತಿತ್ತು. ಓಕೆ, ಮುಗಿಸ್ತೀನಿ.
ಇಲ್ಲ ಇಲ್ಲ, ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ಇನ್ನು ಯಾರು ಅರ್ಥ ಮಾಡ್ಕೊತಾರೆ? ನಂಗೆ ಅರ್ಥ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದಾರೆ, ಅವ್ರ ಕೆಲಸಕ್ಕೂ ಇಂಪಾರ್ಟೆನ್ಸ್ ಕೊಡಬೇಕು, ಅರ್ಥ ಆಗುತ್ತೆ.
Okay, thank you. Next ನೀವು ಮಾತಾಡಿ.
ಡೈರೆಕ್ಟ್ರೆ, ಸಿನಿಮಾ ಬಗ್ಗೆ ಹೇಳಿ.
ಇಲ್ಲ ಪ್ರತೀಕ್, ನೀವು ಆರಾಮಾಗಿ ಕೂತ್ಕೊಳ್ಳಿ, ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ.
ಓಕೆ, ಹೇಳ. ಹಾಂ,
ಫಿಲಮ್ ಹೇಗೆ ಶುರು ಆಯಿತು, ಏನು ಕತೆ ಎಲ್ಲವೂ ಒಂಚೂರು ನೀವೇ
ಓಕೆ, ಫಸ್ಟ್ ನಾನೇ ಮಾತಾಡ್ಬಿಡ್ಲಾ?
ನೀವೇ ಮಾತಾಡಿ, ಯಾಕೆಂದ್ರೆ.
ನೀವೇ ಮಾತಾಡಿ, ನೀವೇ ಫಸ್ಟ್ ಮಾತಾಡಿ.
ಹೌದಾ? ಓಕೆ.
ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಮಾತಾಡಿ ಆರಾಮಾಗಿ.
ಟೀಮ್ dhruvatare ಅವ್ರಿಗೆ ಬೆಸ್ಟ್ ವಿಶಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಹಾಗೆ ಅಮ್ಮ ಬಂದಿದ್ದಾರೆ, thanks for coming. ಮತ್ತು ಎಮ್ ಎನ್ ಸುರೇಶ್ ಸರ್ ಬಂದಿದ್ದರು, ಭಾರಿ ಖುಷಿ ಆಯಿತು ನನಗೆ. dhruvatare ಸಿನಿಮಾ ಅನ್ನೋದು ಒಂದು ನನ್ನ ಈಗ ಅರ್ಧ ಒಂದು ಭಾಗದ ಒಂದು ನನ್ನ ಜೀವನದ ಒಂದು ಭಾಗ ಆಗಿಬಿಟ್ಟಿದೆ. ಯಾಕಂದರೆ ನಾನು ಸಿನಿಮಾಗೆ ಬರ್ತೀನಿ ಅಥವಾ ಆ್ಯಕ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ಅಥವಾ ಸಿನಿಮಾದವ್ರನ್ನ ಮದುವೆ ಆಗ್ತೀನಿ ಅಂತಲೂ ನನಗೆ ಗೊತ್ತಿರಲಿಲ್ಲ. ಎಲ್ಲ ಒಂದು ಕೋ ಇನ್ಸಿಡೆನ್ಸ್ ಥರ. ಆ, ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಅಪೂರ್ವ ಅಂತ ನಾನು ಪ್ಲೇ ಮಾಡ್ತೀನಿ. ಅಪೂರ್ವ ಹೇಗಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಇರ್ತಾರೆ, ಆ, ಆಮೇಲೆ ತುಂಬ ಕ್ಯೂರಿಯಸ್ ಇರುವಂತಹ ಒಂದು ಹುಡುಗಿ. ಹಾಗೆ ಅವರು ಫಿಟ್ನೆಸ್ ಟ್ರೈನರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಹಾಗೆ ಡಾನ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ. ಅದು ಡಾನ್ಸ್ ಹೇಗೆ ಫಿಟ್ನೆಸ್ ಟ್ರೈನರ್ ಆಗಿ ಆ ಜರ್ನಿ ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲನೂ ತೋರಿಸ್ತಾರೆ. ಆ, ಹಾಗೆ ಆ, ಒಂದು ಆ, ಈಗ ಹುಡುಗರಿಗೆಲ್ರಿಗೂ ಆಗುತ್ತೆ ಬಾಡಿ ಶೇಮಿಂಗ್ ಆಗಿರ್ಬೋದು, ಈ ಥರದ್ದೆಲ್ಲ ಎಲ್ಲರೂ ನಮಗೆ ಗೊತ್ತಿಲ್ದಿರಂಗೆ ಅನುಭವಿಸ್ತಾ ಇರ್ತಾರೆ, ಅಂದರೆ ಒಂದು ಪರದೆ ಹಿಂದೆ ಥರ. ಸೊ ಅದನ್ನು ನಾನು ಆ, ಆ, ನನ್ನ ಕಥೆಯಲ್ಲಿ ಅಪೂರ್ವ ಅನ್ನೋ ಒಂದು ಕ್ಯಾರೆಕ್ಟ್ರು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಪ್ರತೀಕ್ ಅವ್ರು ಚೆನ್ನಾಗಿ ಬರೆದಿದ್ದಾರೆ ಅದನ್ನು. ಎಲ್ಲರೂ ಕನೆಕ್ಟ್ ಆಗ್ತಾರೆ, ಅಂದರೆ ಗೊತ್ತಿಲ್ಲದೆ ನಾವು ಆ ಒಂದು ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗ್ತೀವಿ. ಆ, ಅಪೂರ್ವ ಕ್ಯಾರೆಕ್ಟರ್ ಹೀಗೆ.
ದೀಪಕ್ ಗಂಗಾಧರ್. ಫಸ್ಟು ಈ ಚಿತ್ರದ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಬಂದಾಗ dhruva tare ಅನ್ನೋ ಟೈಟ್ಲು ಹತ್ತೊಂಬತ್ತು ನೂರ ಎಂಬತ್ತೈದನೇ ಇಸ್ವಿಲಿ ಬಂದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಒಂದು ಲೆಜೆಂಡರಿ ಮೂವಿ, ಕನ್ನಡಿಗರ ಕನ್ನಡಿಗರ ಪ್ರತಿಯೊಬ್ಬರ ಹೃದಯದಲ್ಲೂ ಒಂದು ಇರುವಂಥ ಮೂವಿ. ಆ ಸಿನಿಮಾದ ಹೆಸರು ತಗೋತಾರೆ ಅಂದಾಗ ಒಂದು ಸ್ವಲ್ಪ ಭಯನೂ ಇರುತ್ತೆ, ಏನೋ ಒಂದು ಇದ್ದೇ ಇರುತ್ತೆ. ಯಾಕಂದರೆ ಅದಕ್ಕೊಂದು ನ್ಯಾಯ ಒದಗಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಯಾಕಂದರೆ ನಾನು ಸಿನಿಮಾ ನೋಡಿದ್ದೀನಿ, ಸಿನಿಮಾ ನೋಡಿದ ಮೇಲೆ ನಾನು ಡಿಸ್ಟ್ರಿಬ್ಯೂಷನ್ಗೆ ಒಪ್ಕೊಂಡೆ. ನಂಗೆ ತುಂಬ ಇಷ್ಟ ಆಗಿದೆ ಸಿನಿಮಾ. ಒಂಥರ ಬೇರೆ ಥರ ಫೀಲ್ ಗುಡ್ ಮೂವಿ ಇದೆ ಇದು. ಒಂದು ಒಂದು ಹಂತಕ್ಕಂತೂ ಜನರ ಹೃದಯದಲ್ಲಿ ಉಳಿಯುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ರಿಲೀಸ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ next press meet release press ಮೀಟಲ್ಲಿ ಮಾತಾಡೋಣ ಅಂತ ಇದ್ದೀವಿ. ಇವತ್ತು ಆಡಿಯೋ ರಿಲೀಸ್ ಆಗಿರೋದ್ರಿಂದ ಸ್ವಲ್ಪ.
ಅವ್ರನ್ನ ಮೀಟ್ ಮಾಡಿದಾಗ ಲೈಕ್ ಫಸ್ಟ್ ನಾನು ಕೇಳಿದ್ದು ಲೈಕ್ ನಿಮ್ಮನ್ನೆಲ್ಲ ನೋಡಿದ್ದೀನಿ ಅಂತ ಹೇಳಿದೆ, because ಅವ್ರದ್ದು ಒಂದಷ್ಟು ರೀಲ್ಸ್ಗಳೆಲ್ಲ ತುಂಬ ಫೇಮಸ್ ಆಗಿತ್ತು ಇವರಿಬ್ಬರು ಒಟ್ಟಿಗೆ ಮಾಡೋದು. ಸೊ ಅವ್ರು ಅದನ್ನ ಹೇಳಾದ್ಮೇಲೆ ನನಗೆ ಕತೆ ಎಲ್ಲ ಹೇಳಿದ್ರು. ಕತೆ ಎಲ್ಲ ಹೇಳಾದ್ಮೇಲೆ ನಾನು ಸಿನಿಮಾದ ಟೈಟಲ್ ಕೇಳಿದೆ, dhruva tare ಅಂತ ಹೇಳಿದ್ರು. ನಾನು ಒಂದೆರಡು ನಿಮಿಷ ಶಾಕ್ ಆದೆ. ಏನಕ್ಕೋಸ್ಕರ ಅಂದರೆ ಆ ಟೈಮ್ಗೆ ನಮ್ಮ ಟೀಮ್ ಅವರು ಒಂದು ಕತೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಆ್ಯಂಡ್ ಅದಕ್ಕೆ ನಾವು dhruva tare ಅಂತ ಅಂದ್ಕೊಂಡಿದ್ವಿ ಹೆಸರನ್ನು. ನಾನು ಸಡನ್ನಾಗಿ ನಮ್ಮ ಟೀಮ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ನಮಗೆ ಟೈಟಲ್ ಸಿಗಲ್ಲ ಬಿಡಿ, ಅವ್ರು ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳಿದೆ. ಸೊ
ಟೈಟ್ಲ್ ಎಲ್ಲಿ ರಿಜಿಸ್ಟರ್ ಮಾಡಿಸಿದ್ರಿ?
ಚೇಂಬರಲ್ಲಿ ಮೊದಲು.
ಇದು ದೊಡ್ಡ. Okay, continue.
So ಹಾಗಾದ್ಮೇಲೆ ನಂತರ ಅವ್ರು ನನಗೆ ಕತೆ ಹೇಳಿ ಕತೆ ನನಗೆ ಇಷ್ಟ ಆಯಿತು. ಮತ್ತು ನನ್ನ ಪಾತ್ರ ಬಂದು ಇದರಲ್ಲಿ ಒಬ್ಬ ಹಾದಿ ತಪ್ಪಿರೋ ಒಬ್ಬ ಗೆಳೆಯನ್ನ ಎಷ್ಟು I mean ಗೆಳೆಯರು ಅಂತ ಇರ್ತಾರಲ್ಲ ಅಂಥದ್ರಲ್ಲಿ ಒಂದು ಒಬ್ಬ ಗೆಳೆಯನಾಗಿ ನಾನು ಸಿನಿಮಾನ ಅಲ್ಲಿ. ಸೊ ಟೋಟಲ್ ಆಗಿ ಒಂದು ಪ್ರಾಸೆಸ್, ಒಂದು ಜೀವನದ ಒಂದು ಘಟ್ಟನೆ ಮುಗಿದೋಗಿದೆ. ಒಟ್ಟಿನಲ್ಲಿ ಸಿನಿಮಾ ಅಂತ ರಿಲೀಸ್ ಆಗ್ತಿದೆ. ಆ, ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
ಎಲ್ಲ ಮಾಡಿ, ಆ, ಹಾ ಎಲ್ಲದೂ ಕೂಡ ಆಕ್ಚುಲಿ ಪ್ಲಾನ್ ಎಲ್ಲ ಮಾಡಿ ಶೂಟು ಕೂಡ ಒಂದು ಶೆಡ್ಯೂಲ್ ಹೋಗ್ಬಿಟ್ಟು ಬಂದು ಆಮೇಲೆ ಇವಾಗ ಈ ಸಿನಿಮಾನ ಮಾಡೋದಲ್ಲ ಬೇಡ ಅಂತ ಹೇಳಿ ನಾವು ಅದಾದ್ಮೇಲೆ ನಾವು ಲಾಕ್ಡೌನ್ ಅಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಯಾರು ಏನೋ ಥಿಯೇಟ್ರ್ ದೂರದ ವಿಷಯ, ನಾವು ಏನ್ ಸಿನಿಮಾ ಮಾಡ್ಬೇಕಾ ಬೇಡವಾ ಅನ್ನೋ ತರ ಎಲ್ಲಾರು ಇದ್ವಿ. ಬಟ್ ನಮ್ಗೆ ಏನೇ ಅಂದ್ರೂ ಕೂಡ ಏನೇ ಆದ್ರೂ ನಾವು ಫೋನ್ ಹಿಡ್ಕೊಂಡಾದ್ರೂ ನಾವು ನೋಡೋದು ಸಿನಿಮಾ ರಿಲೇಟೆಡ್ ಏನೇ. ಅವಾಗ ಲಾಕ್ಡೌನ್ ಅಲ್ಲೂ ಕೂಡ ನಾವೆಲ್ಲರೂ ಮಾಡ್ತಾ ಇದ್ದಿದ್ದು ಚಿಕ್ಕದ ದೊಡ್ಡದ ಮೀಡಿಯಂ ಬೇರೆ ಅಷ್ಟೇನೆ, ಬಟ್ ಮಾಡ್ತಾ ಇದ್ದಿದ್ದು ಅದೇನೆ. ಎಲ್ಲರೂ ನೋಡೋದು ಒಂದೇ ಆದ್ರಿಂದ ಕೇಳೋ ಸಂಗೀತ ಆಗ್ಲಿ, ನೋಡೋ ವಿಡಿಯೋ ಸಿನಿಮಾಗೆ ಸಂಬಂಧಪಟ್ಟಿದ್ದಾಗ್ಲಿ ಎಲ್ಲ ಇದ್ದಾಗ ನಮ್ ನಂಬಿಕೆ ಏನು ಅಂದ್ರೆ ನಮ್ಗೆ ಯಾವತ್ತೇ ಆಗ್ಲಿ ಕೈ ಹಿಡ್ದೇ ಹಿಡಿಯತ್ತೆ ಸಿನಿಮಾ. ನಾವ್ ಇದ್ರಲ್ಲಿ ಇಲ್ಲೇ ಇದು ನಮ್ಗೆ ಗೊತ್ತಿರೋದು ಇದೊಂದೇ, ನಾವ್ ಇದನ್ನ ಮಾಡ್ಲೇಬೇಕು ಅಂತ ಅವ್ರು ಕೂತ್ಕೊಂಡು ಒಂದ್ ಮೂರ್ನಾಲ್ಕು ಬೇರೆ ಬೇರೆ ತರ ಸ್ಕ್ರಿಪ್ಟ್ ಎಲ್ಲ ಮಾಡಿ ಕೊನೆಗೆ ಆ, ಇದನ್ನೇ ಮಾಡೋಣ ಓಕೆ ಅಂದ್ಬಿಟ್ಟು ಇದಕ್ಕೊಂದಷ್ಟು ರೈಟಿಂಗ್ ವೈಸ್ ಎಲ್ಲ ಡೈರೆಕ್ಷನ್ ವೈಸ್ ಏನ್ ಸ್ಟೋರಿ ಎಲ್ಲ ಲಾಕ್ ಮಾಡ್ಕೊಂಡು ಒಂದಷ್ಟು ಡಿಸ್ಕಸ್ ಕೂಡ ಮಾಡ್ತಿದ್ವಿ. ಈ ರೀತಿ ಇದು ಓಕೆ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ. ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಅದಕ್ಕೆ ಟೈಮೇ ಇಲ್ಲ. ನಾವು ಆಲ್ಮೋಸ್ಟ್ ಮಧ್ಯರಾತ್ರಿ, I mean ಮಧ್ಯರಾತ್ರಿ ಬೆಳಗಿನ ಜಾವ ಮೂರು ಗಂಟೆ ತನಕ ನಾಲ್ಕು ಗಂಟೆ ತನಕ ಎಲ್ಲ ಒಂದೊಂದ್ಸತಿ ಮಾತಾಡಿದೀವಿ. ಸೊ ತುಂಬಾ ಅಂದ್ರೆ ಟೈಮ್ ಇನ್ವೆಸ್ಟ್ ಮಾಡಿ ಮಾಡಿದೀವಿ. ಎಲ್ಲಾರ ತರ ಹೇಳೋದಕ್ಕಿಂತ ಕಷ್ಟಪಟ್ಟಿದೀವಿ ಅಂತ ಹೇಳೋದಕ್ಕಿಂತ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ತುಂಬಾ ಖುಷಿ ಖುಷಿಯಾಗಿ ಸಂತೋಷವಾಗಿ ಆ, ಮಾಡಿದೀವಿ. ಅದ್ ನಿಮಗೆ
ಅದು ನಮಗೆ ಬೇಡ.
ಬಟ್ ಯಾರಿಗೂ ಸಿಗದೆ ಇರೋ ಅಷ್ಟು ಅಂತೂ ತುಂಬಾ ಖುಷಿ ಇದೆ ನಮ್ಗೆ. ಆಕ್ಚುಲಿ ಯಾರು ಆಕ್ಚುಲಿ ನಮ್ಗೆ ನಂಬಿಕೆ ಇರ್ಲಿಲ್ಲ ಅಷ್ಟು ಬರುತ್ತೋ ಇಲ್ವೋ ಅಂತ. ನಮ್ ಸಿಂಗರ್ಸ್ಗಳಾಗ್ಲಿ ಇಲ್ಲ ನಮ್ಮ ಟೆಕ್ನಿಷಿಯನ್ಸ್ ಆಗ್ಲಿ, ಹಾಗೂ ಇನ್ನೊಬ್ರು ನಾನು ಜ್ಞಾಪಿಸ್ಕೊಳ್ಳೇಬೇಕು, ಫೈವ್ ಪಾಯಿಂಟ್ ಒನ್ ಮಿಕ್ಸಿಂಗ್ ಅಂತ ನಾವೇನು ಹೇಳ್ತೀವಿ ಅಂದ್ರೆ ಡಾಲ್ಬಿ ಆಗ್ಲಿ, ಅಲ್ಲಿ ಡಾಲ್ಬಿ ಅಲ್ಲ, ನಾವು ಸೆವೆನ್ ಪಾಯಿಂಟ್ ಒನ್ ಮಿಕ್ಸಿಂಗ್ ಅಂತ ಏನ್ ಮಾಡ್ತೀವಿ ಅದಕ್ಕೆ ಆ, ಕೃತಿಕ್ ಅಂತ ನಮ್ಗೆ ಇನ್ನೊಬ್ರು ಮಿಕ್ಸಿಂಗ್ ಮಾಡ್ಕೊಟ್ರು. ಅವ್ರು ಯೂಶಲಿ ತುಂಬಾ ಮಾಡ್ತಾ ಇರ್ತಾರೆ ಬೇರೆ ಬೇರೆ ಸುಮಾರು ಸಿನಿಮಾಗಳು, ಚಿಕ್ಕದು ದೊಡ್ಡದು ಮೀಡಿಯಂ ಎಲ್ಲ ಮಾಡ್ತಿರ್ತಾರೆ. ಬಟ್ ಅವ್ರಿಗೂ thanks ಹೇಳ್ಬೇಕು. ಆಕ್ಚುಲಿ ತುಂಬಾ ಚೆನ್ನಾಗಿ ಅವರು ಖುಷಿ ಪಟ್ಟು ಅವ್ರಾಗ ಅವ್ರ ಇಂಟ್ರೆಸ್ಟ್ ತಗೊಂಡ್ ಮಾಡ್ಕೊಟ್ರು. ಸೊ thanks ಹೇಳೋಕೆ ಇಷ್ಟ. ಒಂದೊಂದ್ ಎರಡೆರಡು ಮಾತಾಡ್ಬಿಡ್ತಾರೆ ಇವರು.
ಎರಡೇ ನಿಮಿಷ ಮುಗೀತು ಮುಗೀತು, ಬೇಗ ಬೀಳ್ತಾರೆ.
ಎಲ್ರಿಗೂ ನಮಸ್ಕಾರ, ನಾನು ವಿನಯ್ ಅಂತ, ಸಿಂಗರ್. ಈ ಸಾಂಗ್ ಆ್ಯಕ್ಚುಲಿ ನಾವು ರೆಕಾರ್ಡ್ ಮಾಡಿದ್ದು ಮೂರು ವರ್ಷ, ಮೂರು ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಯಿತು. ಟ್ವೆಂಟಿ ಒನ್ ಲಾಕ್ಡೌನ್ ಆದ ತಕ್ಷಣ, ಸೆಕೆಂಡ್ ಲಾಕ್ಡೌನ್ ಆದ ತಕ್ಷಣ ನಾನು ಆ್ಯಕ್ಚುಲಿ ನಮ್ಮ ಊರು ಶೃಂಗೇರಿ. ಸೊ ನಾನು ಲಾಕ್ಡೌನಲ್ಲಿ ಊರಲ್ಲಿದ್ದೆ. ಸೊ ಲಾಕ್ಡೌನ್ ಬಿಟ್ ಓಪನ್ ಆಗಿ ಜಸ್ಟ್ ಬೆಂಗಳೂರಿಗೆ ಬಂದ ತಕ್ಷಣ ಫಸ್ಟ್ ಡೇನೆ ಈ ಸಾಂಗ್ ರೆಕಾರ್ಡ್ ಮಾಡಿ. ಲಾಕ್ಡೌನಲ್ಲಿ ಫುಲ್ಲು ಇವರು ಟ್ರ್ಯಾಕ್ ಕಳಿಸಿದ್ರು, ನಾನು ಟ್ರ್ಯಾಕ್ ಕೇಳ್ಕೊಂಡು ತುಂಬ ಚೆನ್ನಾಗಿತ್ತು ಸಾಂಗ್ ಅಂತ ಹೇಳಿ ಸಾಂಗ್ ಕೇಳ್ಕೊಂಡು ಕಲ್ತ್ಕೊಂಡು ಲಾಕ್ಡೌನ್ ಓಪನ್ ಆದ ತಕ್ಷಣ ಫಸ್ಟ್ ಬಂದು ಫಸ್ಟ್ ಡೇನೆ ಸ್ಟುಡಿಯೋ ರೆಕಾರ್ಡ್ ಮಾಡಿ, ಸೊ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ನನ್ನ ಹೆಸರು ಸಮಯ್. ನಾನು ಅಪೂರ್ವ ಅಕ್ಕ ತಮ್ಮನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಫಿಲಮಲ್ಲಿ. ಎಲ್ಲರೂ ಪ್ಲೀಸ್ ನೋಡಿ ಫಿಲಮ್ನ. ಶೂಟಿಂಗ್ ಎಲ್ಲ ಸಕ್ಕತ್ತಾಗಿತ್ತು. ಮತ್ತು ಮೌಲ್ಯ ಅಕ್ಕ ಜೊತೆಗೆ ಫುಲ್ ಫನ್ ಮಾಡಿದೆ, ಆಟ ಆಡಿದೆ. ಶೂಟಿಂಗ್ ಟೈಮಲ್ಲಿ ಸಕ್ಕತ್ತಾಗಿತ್ತು.
ಅವ್ರಿಗೆ ಏನು ಕೊಡ್ಸೋ ಹಾಗೆ ಇರಲಿಲ್ಲ, ಒನ್ ಟೇಕ್ ಆರ್ಟಿಸ್ಟ್ ಅವರು.
ಅವರೊಬ್ರು ಮಾತಾಡ್ಬೇಡಿ.
ನನ್ನ ಹೆಸರು ಸಂಗೀತ ನಾರಾಯಣ್ ಅಂತ. ಹಾಗೆ ನನ್ನ ಪಾತ್ರದ ಹೆಸರು ಸಂಯಮ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರದವ್ರಿಗೂ ಹಾರ್ಟ್ಲಿ thank you and ಧನ್ಯವಾದಗಳು. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಬಂದಿದ್ದೀರಾ, ಸೊ ಧನ್ಯವಾದಗಳು. ಈ ಸಿನಿಮಾದಲ್ಲಿ ನನ್ನ ಪಾತ್ರ ತುಂಬ ಕಡಿಮೆ ಸಮಯ ಬಂದು ಹೋಗುತ್ತೆ. ಅದೇನಂತ ನಾನು ಇವಾಗ ಹೇಳಿದ್ರೆ ಇಲ್ಲೇ ಎಲ್ಲ ರಿವೀಲ್ ಆಗುತ್ತೆ, ಸೊ ಅದನ್ನೇನು ಹೇಳೋದಕ್ಕೆ ಹೋಗಲ್ಲ. ಆ್ಯಂಡ್ ಸೆಪ್ಟೆಂಬರ್ ಟ್ವೆಂಟಿಯತ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. And Moulya and Prateek, thank you so much. Thank you all.